ನಮ್ಮ ನಿಮ್ಮ ಹಾಗೆ ಮಧ್ಯಮ ವರ್ಗದ ಮನುಷ್ಯ ಇದ್ದ. ಮಧ್ಯಮ ವರ್ಗದವನು ಅಂದಮೇಲೆ ಕಷ್ಟ ಬರಲೇಬೇಕಲ್ಲ, ಒಂದಲ್ಲ ಸಾಕಷ್ಟು ಬಂದು ಕಷ್ಟ ಅವನಿಗೆ, ಜೀವ ಭಾರ ಆಗೋಯ್ತು. ಒಂದು ಸಮಸ್ಯೆ ಪರಿಹಾರ ಆಯಿತು ಅನ್ನೋದು ಮತ್ತೊಂದು ಬರ್ತಿತ್ತು. ಅವನಿಗನ್ನಿಸ್ತಿತ್ತು ಅವನ ಜೀವನ ಇರೋದೇ ಸಮಸ್ಯೆ ಪರಿಹಾರ ಮಾಡೋದಕ್ಕೋ ಅಥವಾ ಪರಿಹಾರಗಳಿಗೋಸ್ಕರ ಅವನು ಬದುಕಿದ್ದಾನೋ ಗೊತ್ತಾಗ್ಲಿಲ್ಲ. ಒಂದಿನ ಸಾಕು ಸಾಕಾಗಿ ಒಬ್ಬ ಗುರುಗಳ ಕಡೆ ಹೋದ್ನಂತೆ. ಕಷ್ಟ ಹೇಳ್ಕೊಂಡು ಜಾತಕ ತೋರಿಸ್ದ. ಅವರೆಲ್ಲ ನೋಡಿ ಜಾತಕ ಪರೀಕ್ಷೆ ಮಾಡಿ ಹೇಳಿದರು, ಅಯ್ಯಪ್ಪ ನಿನ್ನ ಕಷ್ಟಗಳ ಸರಮಾಲೆ ಕಾರಣ ಇದೆಯಪ್ಪ, ಈ ಧಾರ್ಮಿಕವಾದ ಜೀವನ ನಡೆಸ್ತಾ ಇಲ್ಲ ಅಂದರು. ಏನು ಮಾಡ್ಬೇಕು ಸ್ವಾಮಿ? ಇನ್ಮೇಲೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ಕೋ, ಮನಸ್ಸು ಶಾಂತಿ ಸಿಗ್ತದೆ, ಆ ನಂತರ ಕಷ್ಟದ ಪರಿಹಾರ ಹುಡ್ಕೊಂಡಂತೆ ಮನಸ್ಸು ನಿರ್ಧಾರ ಆಗತ್ತೆ, ಗಟ್ಟಿ ಆಗ್ತದೆ ಅಂದರು. ಮೊದಲು ಗಣೇಶನ ಪೂಜೆ ಮಾಡು, ಒಂದು ಸುಂದರವಾದ ನಿನ್ನ ಮನಸ್ಸಿಗೆ ಒಪ್ಪುವಂಥ ಗಣೇಶನ ವಿಗ್ರಹ ಕೊಂಡ್ಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡು, ತಪ್ಪದೇ ದಿನಾಲು ಪೂಜೆ ಮಾಡು ಅಂಥೇಳಿ ಆ ಮಂತ್ರ ಹೇಗೆ ಮಾಡೋದು, ವಿಧಿವಿಧಾನಗಳನ್ನು ಮಂತ್ರಗಳನ್ನು ಹೇಳ್ಕೊಟ್ರು. ಈತ ಉತ್ಸಾಹದಿಂದ ಮರುದಿನಾನೇ ದೊಡ್ಡ ಗಣೇಶನ ವಿಗ್ರಹ ತಂದ, ಪ್ರತಿಷ್ಠಾಪನೆ ಮಾಡಿದ. ಮನೆಯೆಲ್ಲ ಶುದ್ಧ ಮಾಡಿ ಕೂಡಿ ಸುಣ್ಣ ಬಣ್ಣ ಮಾಡಿಸಿ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಗುರುಗಳು ಹೇಳಿದ ಮಂತ್ರ ಸರಿಯಾಗಿ ಪಠಣೆ ಮಾಡಿದ. ದೀಪ ಧೂಪ ಎಲ್ಲ ಹಚ್ಚಿದ. ಪೂಜೆ ಸಾಂಗವಾಗಿ ನಡೀತು. ಮನಸ್ಸಿಗೆ ತೃಪ್ತಿ ಆಯಿತು. ದಿನಾಲೂ ಪೂಜೆ ಮಾಡ್ತಾ ಇದ್ದ. ಈತನು ಭಕ್ತಿಯಿಂದ 5 ವರ್ಷ ಪೂಜೆ ಮಾಡಿದ. 5 ವರ್ಷ ಪೂಜೆ ಮಾಡಿದ. ಮನಸ್ಸಿಗೆ ಸಂತೋಷ ಏನೂ ಆಗ್ತಿತ್ತು, ಆದರೆ ಕಷ್ಟ ಏನೂ ಕಮ್ಮಿ ಆಗಲಿಲ್ಲ. ಯಾಕೋ ಗಣೇಶ ಕೃಪೆ ಮಾಡಲಿಲ್ಲ ಅಂತ ಬೇಜಾರು ಮಾಡಿಕೊಂಡ. ಯಾವಾಗ ಈ ಪೂಜೆ ಫಲ ಕೊಡೋದಿಲ್ಲ ಅಂತ ಅನ್ನಿಸ್ತೋ, ಮೊದಲಿನ ಆಕರ್ಷಣೆ ಪೂಜೆಯಲ್ಲಿ ಕಮ್ಮಿ ಆಗೋಕೆ ಶುರುವಾಯಿತು. ಮತ್ತೊಂದಿನ ಇನ್ನೊಬ್ಬ ಗುರುಗಳ ಕಡೆ ಹೋದ. ಅವ್ರಿಗೂ ತನ್ನ ಕಷ್ಟ ಹೇಳ್ಕೊಂಡ, ತಾನು ಏನೇನು ಮಾಡಿದ್ದೀನಿ ಅಂತೆಲ್ಲ ಹೇಳ್ಕೊಂಡ. ಅವ್ರದೆಲ್ಲ ಕೇಳಿ ತಲೆ ಅಡ್ಡಡ್ಡಾಗಿ ಅಲಗಾಡಿಸಿ, ಛೇ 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 ಛೇ, ಏನಪ್ಪ ನೀನು ಹಿಂಗೆ ಮಾಡ್ಕೋತೀರಲ್ಲ, ಸರಿಯಾಗಿ ಕೇಳಲ್ಲ ಅಂದರು. ಯಾಕೆ ಸ್ವಾಮಿ ಏನಾಯಿತು? ಹಿಂಗೆ ತಪ್ಪು ಮಾಡಿದ್ದಕ್ಕೆ ಕಷ್ಟ ಬರ್ತಾವೆ ನಿಮಗೆ. ನಿಮ್ಮ ಜಾತಕದ ಪ್ರಕಾರ ಗಣೇಶನ ಪೂಜೆ ನಿಮಗೆ ಫಲ ಕೊಡೋಲ್ಲ. ಗಣೇಶನ ಪೂಜೆ ಕಷ್ಟ ಹೆಂಗೆ ಸಾಲ್ವ್ ಆಗ್ತದೆ ನಿಮ್ಮದು? ದುರ್ಗೆ ಪೂಜೆ ಮಾಡಿ ಸರಿ ಆಗ್ತದೆ ಅಂದರು. ಮತ್ತೆ ಅವರು ಬರ್ಕೊಟ್ರು ಪೂಜೆ ಹೆಂಗೆ ಮಾಡೋದು ವಿಧಾನಗಳನ್ನು ಎಲ್ಲ ಹೇಳ್ಕೊಟ್ರು. ಇವನೇನು ಮಾಡಿದ, ಬೇರೆ ಉಪಾಯ ಇಲ್ಲಲ್ಲ. ಸುಂದರವಾದಂಥ ದುರ್ಗೆ ವಿಗ್ರಹ ತಂದ. ಪೂಜೆ ಮನೆಯಲ್ಲಿ ಗಣೇಶನಿಟ್ಟಿದ್ನಲ್ಲ ಮೊದಲು, ಆ ಗಣೇಶನ ಹಿಂದೆ ತಳ್ಳಿದ. ಏನು ಪ್ರಯೋಜನ ಇಲ್ಲಲ್ಲ ಗಣೇಶ, ಹಿಂದೆ ತಳ್ಳಿ ಮುಂದೆ ದುರ್ಗೆಯನ್ನು ಪ್ರತಿಷ್ಠಾಪನೆ ಮಾಡಿ ದುರ್ಗಾ ಪೂಜೆ ಶುರುವಾಯಿತು. 2 ವರ್ಷ ಮಾಡಿದ. ಕಷ್ಟ ಕಡಿಮೆ ಆಗೋದು ಜಾಸ್ತಿ ಆಗೋಕೆ ಶುರುವಾಯಿತು. ಅಂದ ಮೊದಲೇ ವಾಸಿ ಇತ್ತೇನೋ, ಗಣೇಶ ಇದ್ದಾಗ ಕಷ್ಟ ಬರ್ತಿತ್ತು, ಆದರೆ ಇಷ್ಟು ದೊಡ್ಡ ಕಷ್ಟ ಬರ್ತಿರ್ಲಿಲ್ಲ, ಪರವಾಗಿಲ್ಲ ಅದೇ ಚೆನ್ನಾಗಿತ್ತು ಅಂದ. ಈ ಸಲ ಯಾವ ಗುರುಗಳ ಕಡೆನೂ ಹೋಗಲಿಲ್ಲ ಅವನು. ಏನು ಮಾಡಿದ ಗೊತ್ತಾ? ದುರ್ಗೇನ ಹಿಂದೆ ಸರಿಸ್ದ, ಗಣೇಶನ ಮುಂದೆ ತಂದ, ಮತ್ತು ಪೂಜೆ ಮಾಡೋಕೆ ಶುರು ಮಾಡಿದ. ಊದ್ಬತ್ತಿ ಹಚ್ಚಿ ನಮಸ್ಕಾರ ಮಾಡ್ತಿದ್ದ. ವಿಗ್ರಹದ ಕಡೆ ನೋಡ್ದ, ಅವನ್ ಕೋಪ ಬಂದ್ಬಿಡ್ತ ಅವನಿಗೆ. ತಾನು ಹಚ್ಚಿದ್ದು ಊದುಬತ್ತಿ ಗಣೇಶನಿಗೋಸ್ಕರ ಹಚ್ಚಿದ್ದಲ್ವ, ಆದ್ರೆ ಊದುಬತ್ತಿ ಹೊಗೆ ನಿಧಾನಕ್ಕೆ ದುರ್ಗೆ ಮುಖದ ಹತ್ರ ಹೋಗ್ತಾ ಇದೆ. ಛೇ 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 ಅಂದ ಅವನು. ನನ್ನ ಹಚ್ಚಿದಂಥ ಊದುಬತ್ತಿ ವಾಸನೆ ಗಣೇಶನ ಮಾತ್ರ ಹೋಗ್ಬೇಕು, ದುರ್ಗೆಗೇನು ಕೆಲಸ ಅಲ್ಲಿ, ಹಿಂದಿಟ್ಬಿಟ್ಟಿದ್ದೀನಿ ಅಂದ. ತಕ್ಷಣ ಏನು ಮಾಡ್ದ ಗೊತ್ತಾ ಅವನು? ಎದ್ದು ಒಂದಿಷ್ಟು ಹತ್ತಿ ತಂದ. ಆ ದುರ್ಗೆ ವಿಗ್ರಹ ಇತ್ತಲ್ಲ, ಆ ವಿಗ್ರಹದ ಮೂಗಿನಲ್ಲಿ ತುರುಕಿದ ಹತ್ತಿ, ಆಕೆ ವಾಸನೆ ಬರಬಾರ್ದು ಅಂತ. ಕಣ್ಣು ಮುಚ್ಚಿ ಪ್ರಾರ್ಥನೆ ಶುರು ಮಾಡಿದ. ಆಗ ಮಗು, ನಿನ್ನ ನಂಬಿಕೆಗೆ ತುಂಬ ತೃಪ್ತಳಾಗಿದ್ದೇನೆ ನಾನು, ಕಣ್ಣು ತೆರೆ ಅಂತ ಧ್ವನಿ ಕೇಳಿಸ್ತು. ಕಣ್ಣು ತೆರೆದು ನೋಡಿ ಸಾಕ್ಷಾತ್ ದುರ್ಗೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದಾಳೆ. ಆಶ್ಚರ್ಯ ಅವನಿಗೆ. ಅಮ್ಮ, ನೀನು ಪ್ರಾರ್ಥನೆ ಮಾಡೇ ಇಲ್ಲ ನಾನು, ನೀನು ಯಾಕೆ ಬಂದೆ ಅಂತ ಕೇಳ್ದ. ಆಕೆ ಹೇಳಿದ್ಲು, ನೋಡಪ್ಪ, ಇದುವರೆಗೂ ನಮ್ಮಿಬ್ಬರನ್ನ ನೀ ಬರೀ ಮೂರ್ತಿಯಾಗಿ ಪೂಜೆ ಮಾಡ್ತಾ ಇದ್ದೆ, ಆದರೆ ಇವತ್ತು ಮೊಟ್ಟ ಮೊದಲನೇ ಬಾರಿಗೆ ನಾ ಜೀವಂತ ಚೈತನ್ಯ ಅನ್ನೋ ಹಾಗೆ ನನ್ನ ಮೂಗಿಗೆ ಹತ್ತಿ ಸೇರಿಸಿದೆಯಲ್ಲ, ನಾನು ಜೀವಂತ ಚೈತನ್ಯ ಅಂತ ಆ ನಂಬಿಕೆ ನೀನು ಕಾಪಾಡ್ತದೆ ಅಂತ ಆಶೀರ್ವಾದ ಮಾಡಿದ್ಲಂತೆ. ಇದು ತಮಾಷೆ ಕಥೆ ಅನ್ನಿಸ್ಬೋದು. ಬರೀ ವಿಗ್ರಹದ ಪೂಜೆಯಿಂದ ಏನೂ ಆಗೋದಿಲ್ಲ. ಆ ಪೂಜೆ ಹಿಂದಿರುವಂಥ ನಂಬಿಕೆ ಗಟ್ಟಿ. ನಂಬಿಕೆ ಬಲ ಆದರೆ ಕಲ್ಲು ದೇವರಾಗ್ತದೆ, ನಂಬಿಕೆ ಇಲ್ಲದೆ ಹೋದರೆ ದೇವರು ಕೂಡ ಕಲ್ಲಾಗ್ತಾನೆ. ನೀವು ಬಯಸಿದ್ದು ಸಾಧನೆ ಆಗಬೇಕಾದ್ರೆ ಮಾಡೋ ಕೆಲಸದಲ್ಲಿ ಆ ಖಚಿತವಾದ ನಂಬಿಕೆ ಇದ್ದರೆ ಎಂಥ ಸಾಧನೆ ಕೂಡ ಸಾಧ್ಯ ಇದೆ ಅನ್ನುವಂಥದ್ದು ಮಾತು.